ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಡಿಗೇರ್. ಇವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡಿ. ರಾಮದುರ್ಗ ನಗರದ RTO ಕಚೇರಿಯಲ್ಲಿ ನಡೆದ ಒಂದು ಘಟನೆ. ಈ ಸುದ್ದಿಯನ್ನ ಅಧಿಕಾರಿಗಳು ನೋಡಲೇಬೇಕು. ಈ ಸುದ್ದಿಯನ್ನ ನೋಡಿದರೆ ನೀವೇ ಶಾಕ್. ಅಧಿಕಾರಿಗಳು ಮಾಡಿದ್ದೇ ಆಟ, ಆಡಿದ್ದೇ ಆಟ. ಜನಸಾಮಾನ್ಯರಿಗೆ ಒಂದು ರೂಲ್ಸ್, ಅಧಿಕಾರಿಗಳಿಗೆ ಒಂದು ರೂಲ್ಸ್. ಸಮವಸ್ತ್ರ ಅಂದ್ರೆ ಯೂನಿಫಾರ್ಮ್ ಇಲ್ಲದನೆ ಕುಡಿದ ಮತ್ತಿನಲ್ಲಿ ವಾಹನ ತಪಾಸಣೆ ಮಾಡಿದ RTO inspector Mahadevappa Talawar. ಹೌದು ವೀಕ್ಷಕರೇ, ರಾಮದುರ್ಗ ನಗರದ RTO ಕಚೇರಿಯಲ್ಲಿ ನಡೆದಂತ ಈ ಒಂದು ಘಟನೆ ಅಧಿಕಾರಿಗಳು ನೋಡಲೇಬೇಕಾದಂತ ಈ ಒಂದು ಸುದ್ದಿ. ಈ ಸುದ್ದಿಯನ್ನ ಕೇಳಿದ್ರೆ ನೀವೇ ಶಾಕ್. ಇಲ್ಲಿ ಅಧಿಕಾರಿಗಳು ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸ್. ಜನಸಾಮಾನ್ಯರಿಗೆ ಒಂದು ರೂಲ್ಸ್, ಅಧಿಕಾರಿಗಳಿಗೆ ಒಂದು ರೂಲ್ಸ್ ಅಂತ ಆಗಿದೆ. ಸಮವಸ್ತ್ರ ಹಾಗೂ ಯೂನಿಫಾರ್ಮ್ ಬ್ಯಾಡ್ಜ್ ಇಲ್ಲದೆ ಕುಡಿದ ಮತ್ತಿನಲ್ಲಿ ವಾಹನ ಶೋಧ ಕಾರ್ಯ ಅಂದರೆ ವಾಹನ ಪರಿಶೀಲನೆ ಕಾರ್ಯವನ್ನು ಮಾಡಿದಂತ RTO inspector Mahadevappa Talawar. ಈ ಒಂದು ಘಟನೆ ಸಾರ್ವಜನಿಕ ವಲಯದಲ್ಲಿ ತುಂಬಾ ಕುತೂಹಲ ಕೆರಳಿಸಿದ್ದು, ಯಾಕಂದ್ರೆ ರೂಲ್ಸ್ ಅನ್ನ ಮಾಡುವಂತ ಅಧಿಕಾರಿಗಳೇ ರೂಲ್ಸ್ ಅನ್ನ ಮುರಿತಾ ಇದ್ದಾರೆ. ಸಾರ್ವಜನಿಕರು ಒಂದು ವೇಳೆ ಕುಡಿದು ವಾಹನ ಚಲಾಯಿಸಿದರೆ ಅವರಿಗೆ 15ರಿಂದ 20 ಸಾವಿರದವರೆಗೆ ದಂಡ ವಿಧಿಸುವಂತ ಅಧಿಕಾರಿಗಳು ತಾವೇ ಕುಡಿದ ಮತ್ತಿನಲ್ಲಿ ತಮ್ಮ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದು ಒಂದು ಶೋಚನೀಯ ಘಟನೆ ಅಂತ ಹೇಳ್ಬೋದು. ಈ ಕುರಿತು ಮೇಲಾಧಿಕಾರಿಗಳಾದಂಥ RTO ಬಾಗಿಲದವರಿಗೆ ಸಾರ್ವಜನಿಕರು ಹಾಗೂ ಮಾಧ್ಯಮದವರು ಹೋಗಿ ಪ್ರಶ್ನಿಸಿದಾಗ ಅವರು ಹಾರಿಕೆ ಉತ್ತರವನ್ನು ನೀಡಿ, ಹೋಗಲಿ ಬಿಡಿ, ಮುಂದೆ ನೋಡಿಕೊಳ್ಳೋಣ ಎಂದು ಹಾರಿಕೆ ಉತ್ತರವನ್ನು ನೀಡಿದರು. ತದನಂತರ ಇದು ಮೇಲಾಧಿಕಾರಿಗಳ ಗಮನಕ್ಕೆ ಬಂದಾಗ ಸಾರಿಗೆ ಜಂಟಿ ಆಯುಕ್ತರಾದ ಶ್ರೀಮತಿ MP Omkareshwari ಅವರು ಬಂದು ಮಾಧ್ಯಮದವರೊಂದಿಗೆ ಮಾತನಾಡಿದಾಗ ಇಲ್ಲಿ RTO ಕಚೇರಿಗಳಲ್ಲಿ ನಡೆಯತಕ್ಕಂಥ ಅವ್ಯವಹಾರಗಳಂದ್ರೆ ಮಧ್ಯವರ್ತಿಗಳ ಹಾವಳಿ ಇರ್ಬೋದು, ಇವರು ಒಂದು ಯಾವ ರೀತಿ ಸಾರ್ವಜನಿಕರೊಂದಿಗೆ ದುರಹಂಕಾರದಿಂದ ನಡೆದುಕೊಳ್ಳುತ್ತಾರೆ ಆ ಕೆಲಸಗಳಿರ್ಬೋದು, ಇನ್ನೂ ಸಾಕಷ್ಟು ಸಮಸ್ಯೆಗಳನ್ನು ಕೂಲಂಕುಷವಾಗಿ ಸಾರಿಗೆ ಆಯುಕ್ತರು ಪರಿಶೀಲಿಸಿದರು. ಪರಿಶೀಲಿಸಿ ತಕ್ಷಣದಿಂದಲೇ ಅವರಿಗೆ ಇಲಾಖೆ ನಿಯಮಾನುಸಾರವಾಗಿ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳುವ ಭರವಸೆಯನ್ನ ನೀಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ, ಬನ್ನಿ ನೋಡೋಣ.
ಹೋರಿ ಆ ಕಡೆ ಬರ್ರಿ ಸರ. ಸರ್, ಏಟ್ ಸರ್ಕಲ್ ಬಿಡಿ ಅಂತೇಳಿ.
ಅವ್ರು ಯಾರು ಆ ಹೊಸ ಗಾಡಿ ಯಾರು ಸ್ಟಿಕ್ಕರ್ ಹಚ್ಚಲಿಲ್ಲಲ್ಲ ಅವನು?
ಏ ಅವು ಬರಂಗಿಲ್ಲ.
ಇವು ಹೇಳ್ರಿ ಇಲ್ಲಿದೆ ಹಿಂದೆ.
ಏ ಅಲ್ಲಿ ಹಚ್ಚ ಮಗ್ಲು ಹಚ್ಚಲ್.
ಎಲ್ಲಿ ಹಚ್ಚಾನ?
ಇಲ್ಲ ಸೈಡ್ ಹಚ್ಚಲ್. ಇವು ನ್ಯಾಷನಲ್ ಪರ್ಮಿಟ್ಗೆ ನ್ಯಾಷನಲ್ ಪರ್ಮಿಟ್ಗೆ ಅಷ್ಟ ಬರ್ತದೆ.
ಎಲ್ಲಿ ಹಚ್ಚಾರ? ಯಾರ್ದು ಇದು?
ಏ ನಿಮ್ದೇನು ರೀ? ನಿಮ್ದು ಏನು ಕೆಲಸ ಇಲ್ಲಿ? ಹಾಂ, ಕಾಲೇಜ್ ಏನಿದೆ? ಹಾಂ, ಆ ಕಡೆ ಕುಂದರ್ರಿ ಆ ಕಡೆ. ಸರ್ ಇದೇನತ್ರಿ ಈ ಗಾಡಿದು ಏನೈತೆ ವೆಂಕಟೇಶ್ವರದ್ದು? ಸ್ವಲ್ಪ ನಾಳೆಗೆ ಅದು ರಿನ್ವಲ್, ಅದು ಭಾಳ ರಿಸ್ಕ್ ಆಗದ ನೋಡ್ರಿ.
ನಿಮ್ದು ಎರಡು ಅಂದ್ರೆ ಪೇಪರ್ ತಗೋರಿ, ನೀವು ಸೈಡ್ ಹೋಗ್ರಿ, ನೆಕ್ಸ್ಟ್ ಕೊಡೋಣ.
ಸ್ವಲ್ಪ ನಾಳೆಗೆ ಅದು ಪರ್ಮಿಟ್ ಎಲ್ಲ ಇದು ಮಾಡ್ಬೇಕ್ರಿ ಅದು. ಏನಪ್ಪ ಹೆಸರು? ಹಾಂ, ಸಿಗ್ನಲ್ ರೈಟ್ ಲೆಫ್ಟ್ ಸ್ಟಾಪ್. ಸರಿ.
ಮೊದಲು ಕಾರ್ ಹೊಡ್ರಿ.
ಏ ಇವೆಲ್ಲ ಇದು ಮಾಡು.
ಹಾಂ ಸರ್.
ಹಾಂ, ಯಾಕೆಲ್ಲ
ಆಯ್ತು.
ತುಂಬ ಅನ್ನೆಸೆಸರಿ ಇದು ಮಾಡಕ್ಕೆ ಹೋಗ್ಬೇಡ. ಹಾಂ ಆಯ್ತು ನೋಡಿ. ಏನು ಬೈಕ್ ಯಾರದು? ನಿಂದೈತೆ ಬೈಕ್? ಏ ಮುತ್ತು, ಏ ಮುತ್ತು, ಎಲ್ಲಿ ಹೋದ? ಏ ಬಾಯಿಲ್ಲ
ನಿಮ್ ಕರೆ ನೋಡ್ರಿ ಅಲ್ಲಿ.
ಬೈಕ್ ಇದೆ. ಏನು ಹೆಸರು?
ಏನ್ ಸರ?
ಸಿಗ್ನಲ್ ರೈಟ್ ಲೆಫ್ಟ್.
ಅವ್ರ ಕಡೆ ಕೊಟ್ಟು ಬಿಡ್ರಿ ಪೇಪರ್ ಅವನ ಅಲ್ಲಿ.
ಏ ಅದರಲ್ಲ, ಆಮೇಲೆ ಅದು ಎರಡು ಅದಾವ. ಬಾಯ್.
ಅವ್ರ ಕಡೆ ಕೊಟ್ಟು ಬಿಡ್ರಿ ಸರ್ ಪೇಪರ್, ಯಾರದಾರ ಅವ್ರ ಕಡೆ
ಏನ್ರಿ ದೊಡ್ಡ ಮನೆಯವ್ರ, ಬರ್ರಿ ಇಲ್ಲಿ.
ಕರೆಯತ್ತಾರ ಊರು.
ಬರ್ರಿ, ಏನ್ ಮಾಡತ್ತೀರಿ?
ಹ್ಞೂ ಹೋಗಿ ಬೈಕ್ ತಗೊಂಡು.
ನೀ ಎಲ್ಲ ಹೇಳಪ್ಪ. ಯಾಕ ಏನ್ ಮಾಡತ್ತೀರಿ?
ಏನು ಮಾಡಾಕತ್ತೀನಿ ಸಾಹೇಬ್ರದ್ದು ಹೆಂಗೆ
ಏ ಬಿಡ್ರಿ, ಹೋಗ್ಲತ್ತ ಹೆಂಗ ಏನದು
ಹೆಂಗೆ ಮಾಡಾಕತ್ತಾರ, ಹೆಂಗೆ ಕೊಡಕತ್ತಾರ ಟ್ರೈನಿಂಗ್ ಅಂತ.
ಹಂಗಲ್ಲ, ಬಂದ್ ಮಾಡ್ರಿ ಅದನ್ನ ಹೇಳ್ತಾನೆ. ಹೋಗಪ್ಪ ನೀ ಬಂದ್ ಮಾಡ್ರಿ,
ಹಾಂ ರೀ.
ಬಂದ್ ಮಾಡ್ರಿ. ಅವು ಏನೋ ಹೆಂಗೋ ಮಾಡಿ.
ಹಾಂ.
ಚೆಕ್ ಮಾಡ್ತಾ ಇದ್ದಾರೆ ಮೇಡಮ್. ಡ್ರೆಸ್ನೂ ಇಲ್ಲ, ಬಟ್ ಬ್ಯಾಚ್ ಇಲ್ಲ, ಆಮೇಲೆ ಬಾಡಿ ಕ್ಯಾಮ್ರಾ ಇಲ್ಲ ಮೇಡಮ್. ಇಂಥದ್ರ ಬಗ್ಗೆ ತಮ್ಮ ಗಮನಕ್ಕೆ ಬಂದರೆ ಯಾವ ಥರ ಆ್ಯಕ್ಷನ್ ತಗೋತೀರಿ ಮೇಡಮ್?
ಖಂಡಿತ ಸಾಧ್ಯವೇ ಇಲ್ಲ ಈ ಥರದ್ದೆಲ್ಲ ಮಾಡೋಕ್ಕೆ. ನಾವು ಯಾವಾಗಲೂ ಏನು ಹೇಳೋದು ಅಂತ ಹೇಳಿದ್ರೆ, when our inspectors is on duty, he has to be in the uniform. ಅವ್ರದ್ದು ನೇಮ್ ಪ್ಲೇಟ್, ನೇಮ್ ಬ್ಯಾಡ್ಜ್ ಇರಬೇಕು. ಯಾಕೆಂದರೆ ಯಾರು ಮಾಡ್ತಿರೋದು ಅಂತ ಗೊತ್ತು. ಈಗ ಸಾರ್ವಜನಿಕರು ಯಾರಾದರೂ ಬಂತು ಅಂತ ಅನ್ನೋದಾದರೆ ಯಾರಿದು ಏನು ಅನ್ನೋ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾವು ಅವ್ರ ಹೆಸರು ಇರೋದೊಂದು ಫಲಕ ಹಾಕೋಬೇಕು ಅಂತ ಹೇಳಿರೋದು. ಇದು ಇರೋದೇ ಇರೋದು, ನಾವು ಇದನ್ನು ಕೇಳೋದೇ ಕೇಳೋದು. ಮತ್ತು ಯೂನಿಫಾರ್ಮಲ್ಲಿ ಇರಬೇಕು, ನಮ್ಮ ಆಫೀಸ್ ವೆಹಿಕಲ್ ತೊಗೊಂಡು ಹೋಗಿರಬೇಕು, ಅದರಲ್ಲೇ ಮಾತ್ರ ಚೆಕಿಂಗ್ ಮಾಡಬೇಕು ಅಂತ ಇರೋದು. ಆ್ಯಕ್ಚುಲಿ ನಾನು ಇವತ್ತು ಸರ್ಪ್ರೈಸ್ ವಿಸಿಟ್ ಬಂದೆ ನಾನು ರಾಮದುರ್ಗಕ್ಕೆ ಆಫೀಸ್ ಇನ್ಸ್ಪೆಕ್ಷನ್ಗೆ ಅಂತ.
ಓಕೆ
ಸ್ವಲ್ಪ ಲೇಟ್ ಆಯಿತು, ನಾನಲ್ಲಿ ಟೆಂಪಲ್ಗೆ ಹೋಗಿ ಬಂದೆ. ಮತ್ತು ಇವತ್ತು ಬೆಳಿಗ್ಗೆ ಅಪೀಲ್ಸ್ ಇದ್ದು ನನಗೆ, ಅದನ್ನೆಲ್ಲ ಮುಗಿಸಿ ನಾನು ಬರ್ತಾ ಸವದತ್ತಿ ಟೆಂಪಲ್ಗೆ ಹೋಗ್ಬಿಟ್ಟು ಆಫೀಸಿಗೆ ಬಂದಿದ್ದು ತುಂಬ ಲೇಟ್ ಆಯಿತು. ಆವಾಗ ಊಟ ಮಾಡ್ತಾ ನಮ್ಮ ART ಅವರು ಈಗ ಈ ವಿಷಯ ಗಮನಕ್ಕೆ ತಂದರು ನನಗೆ.
ನಿಲ್ಲಕ್ಕೆ ಬರ್ತಾ ಇಲ್ಲ ಮೇಡಮ್. ಅವ್ರು ವೆಹಿಕಲ್ಗಳು ಚೆಕ್ ಮಾಡ್ತಾ ಇದ್ದಾರೆ, ಕೈ ತೋರ್ಸಂತಾರೆ, ಬಿಟ್ಟು ಬಿಡ್ತಾರೆ.
ಇಲ್ಲ, ನನಗಿದು ಭಾಳ ಆಘಾತ ಆಯಿತು ಇದನ್ನು ಕೇಳಿ. ಈ ಥರದ್ದೆಲ್ಲ ನಮ್ಮಲ್ಲಿ ಇನ್ನು ಮುಂದೆ ಅದನ್ನೆಲ್ಲ ನಾವು ಇದು ಮಾಡಲ್ಲ. ಈಗ ನಾನು ಅದಕ್ಕೆ ವರದಿ ಕೇಳಿದ್ದೀನಿ. ಇವತ್ತು ನಾಳೆಯಲ್ಲಿ ಇವರು ನಾಳೆ ಒಂದು ಟ್ರೈನಿಂಗ್ ಕಂಡಕ್ಟ್ ಮಾಡ್ತಾ ಇದ್ದೀನಿ ನಮ್ಮ ಆಫೀಸರ್ಸ್ಗೆ ಮತ್ತು ಸ್ಟಾಫಿಗೆಲ್ಲ. ಬೆಳಗಾವಿಗೆ ಬರ್ತಾರೆ. ಬಹುಶಃ ಅದು ವರದಿ ನಾಳೆ ತರಕ್ಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ ಅವ್ರಿಗೆ. ನಾಳಿದ್ದಂತೂ ನನಗೆ ವರದಿ ಬೇಕಂತ ಹೇಳಿದ್ದೀನಿ. ವರದಿ ಬಂದಮೇಲೆ ಖಂಡಿತ ನಾವು ಅದ್ರ ಮೇಲೆ ಏನು ಸ್ಟ್ರಿಂಜೆಂಟ್ ಆ್ಯಕ್ಷನ್ ಏನಿದೆ ಅದನ್ನು ತಗೊಂಡೇ ತಗೋತೀವಿ. ನಮಗೂ ಈ ಥರದ್ದೆಲ್ಲ ನಾವು ಇದನ್ನು ಸಹಿಸೋದಿಲ್ಲ.
ಮೇಡಮ್, ಈಗ ಒಬ್ಬ ಇನ್ಸ್ಪೆಕ್ಟರ್ ಆ ಥರ ಚೆಕ್ ಮಾಡಬೇಕಾದ್ರೆ ಮೇಲಾಧಿಕಾರಿಗಳು ಅಲ್ಲೇ ಮುಂದಿದ್ರೆ ಆ್ಯಕ್ಷನ್ ತೊಗೋಬೇಕಲ್ಲ. ART ಸಾವಿರ ಅಲ್ಲೇ ಇದ್ದರು.
ಈಗ ನಿನ್ನೆ ಏನಾಗಿದೆ
ಸಣ್ಣ ನಿನ್ನೆ ಅದನ್ನ.
ಅಲ್ಲ, ಅವರು ನನಗೇನು ಹೇಳಿದಂದರೆ, ಅವರು ಅಚಾನಕ್ಕಾಗಿ ಹೋಗಿದ್ದಾರೆ, ಅಲ್ಲಿ ಫೀಲ್ಡ್ಗೆ ಹೋಗಿದ್ದಾರೆ. ಫೀಲ್ಡ್ಗೆ ಹೋದವಾಗ ಈ ಥರದ್ದೆಲ್ಲ ಆಗ್ತಿರೋದು ಕಂಡು ಬಂದಿರುವಾಗ ಅವರಿಗೆ ಅದನ್ನು ಇಲ್ಲಿ ಇದು ಚೆಕಿಂಗ್ ಮಾಡಿ ಇದು ಟೆಸ್ಟ್ ತಗೊಳ್ಳೋದೆಲ್ಲ ನಿಲ್ಲಿಸಿ ಆ ಥರ ಎಲ್ಲ ತಗೋಬಾರ್ದು ಅಂತ ಹೇಳಿ ನಾನು ಅವ್ರನ್ನ ಕಳಿಸ್ದೆ ಅಂತ ನನಗೆ ಅವರು ಹೇಳಿದ್ದು.
ಮೇಡಮ್, ಇಮಿಡಿಯೇಟ್ಲಿ ನಾವು ಅಲ್ಲಿದ್ವಿ. ಇವಾಗ ನಿಮ್ಮ ಸಾಹೇಬರು ಇದ್ದರು. ಮೆಡಿಕಲ್ ಚೆಕಪ್ ಮಾಡಿಸ್ ಅಂತ ಹೇಳಿದ್ರು. ಅವರು ಇಮಿಡಿಯೇಟ್ಲಿ ಮಾಡಿಸ್ಲಿಲ್ಲ ಮೇಡಮ್.
ಮಾಡಿಸಿದ್ರೆ ಒಳ್ಳೇದಿತ್ತು. ಈಗ ನಮಗೆ ವರದಿಗೆ ಅದನ್ನು ಹಾಕಲಿಕ್ಕೆ ಚೆನ್ನಾಗಿರ್ತಿತ್ತು.
ನಾವು ಅದೇ ಹೇಳಿದ್ವಿ ಮೇಡಮ್, ಅವ್ರು ಏನೂ ನಮ್ಗೆ ಹೇಳೇ ಇಲ್ಲ. ಅವರು
ಇನ್ನು ಯಾವುದೇ ಸ್ಪಷ್ಟತೆಯನ್ನು ಕೊಟ್ಟಿಲ್ಲ.
ನಿಮ್ಮ ART ಅವರು ಸ್ಪಷ್ಟತೆಯಾಗಿ ಹೇಳಿದರೆ ನಾವು ಮಾಡಿಸೋದಿಲ್ಲ, ಇಲ್ಲ ಇಲ್ಲ ಹೋಗ್ಲಿ ಬಿಡ್ರಿ ಹೋಗ್ಲಿ ಬಿಡ್ರಿ ಅಂತ ಹೇಳ್ತಾ ಇದ್ದಾರೆ.
ಸ್ಪಷ್ಟನೆ ಕೊಡಲಿಲ್ಲ madam.
ಇದರಲ್ಲಿ ಅವರೇ ಅವ್ರ ವೆಹಿಕಲ್ ಅಲ್ಲೇ ಅವ್ರನ್ನ ಬೇರೆ ಕಡೆ ಸಾಗಿಸಿದ್ದಾರೆ.
ಅವರೇ ಕಳಿಸಿದ್ದಾರೆ ನಿನ್ನೆ ART ಸಾಹೇಬರು.
ನಮ್ಮ ಕಣ್ಣಾರೆ ನೋಡಿದೀವಿ.
ಆಯಿತು, ಈಗ ಈ ಥರದ್ದೆಲ್ಲ ಅಚಾತುರ್ಯ ಆಗಬಾರ್ದಾಗಿತ್ತು, ಆಗಿದೆ. ಬಟ್ ಆಫೀಸರು ಅವ್ರ ಗಮನಕ್ಕೆ ಬಂದಮೇಲೆ ಅವರು ಕ್ರಮ ತಗೊಳ್ಬೇಕಾಗಿತ್ತು. ಮತ್ತು ನಿನ್ನೆ ಮೆಡಿಕಲ್ ರಿಪೋರ್ಟ್ ಮಾಡಿಸಿದ್ರೆ ಒಳ್ಳೇದಿತ್ತು, ನಮಗೆ ಇದನ್ನು ಸಬ್ಸ್ಟ್ಯಾನ್ಷಿಯೇಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತಿತ್ತು. ಬಟ್ ನಾವು ಇದ್ರ ಮೇಲೆ ಏನಿದೆ ಅದನ್ನು ಸ್ಟ್ರಿಂಜೆಂಟ್ ಆ್ಯಕ್ಷನ್ ತೊಗೊಂಡೇ ತೊಗೋತೀವಿ. ನಿಮಗೆ ಅದನ್ನು ಸದ್ಯದಲ್ಲೇ ಬೇಕಾದರೆ ನಾನು ಅದನ್ನು ತಿಳಿಸ್ಕೊಡ್ತೇನೆ ಏನು ಮಾಡ್ತಿದ್ದೀವಿ ಅಂತ ಹೇಳಿ.
ಈಗ
ಏನಿದೆ ಪ್ರೊಸೀಜರ್ ಏನಿದೆ ಆ ಪ್ರಕಾರನೇ ನಾವು ಇದನ್ನು ಕ್ರಮ ಕೈಗೊಳ್ತೇವೆ. ಇದನ್ನು ನನ್ನ ಹಂತದಲ್ಲಿ ನಾನೇನು ಮಾಡಬೇಕು ಅದನ್ನು ಮಾಡಿ, ಮತ್ತು ನನ್ನ ಶಿಸ್ತು ಕ್ರಮಕ್ಕೆ ನಮ್ಮ ಮೇಲಧಿಕಾರಿಗಳಿಗೆ ಅಂದರೆ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೂ ಸಮೇತ ಇದನ್ನು ನಾವು ಕಳಿಸ್ಕೊಡ್ತೀವಿ.
ನಮ್ಗೆ ಯಾವ ಕ್ರಮ ತಗೋಬೋದು ಇದಕ್ಕೆ?
ಇದು ಶಿಸ್ತು ಕ್ರಮ ತಗೊಳ್ತಾರೆ ನಮ್ಮ ಕಮಿಷನರ್ ಅವ್ರು ತಗೋಬೇಕು.
ಯಾವ ರೀತಿ?
ಅಂದ್ರೆ ಏನು ಟ್ರಾನ್ಸ್ಫರ್ ಆಗ್ಬೋದಾ, ಏನು ಯಾವ ಥರ ಏನು ಆಗ್ಬೋದು ಅಂತ?
ಅಲ್ಲ, ಶಿಸ್ತು ಕ್ರಮ ಅಂತ ಹೇಳಿದ್ರೆ 2-3 ಥರ ಬರುತ್ತೆ.
ಸಸ್ಪೆಂಡ್
ಒಂದು ಸಸ್ಪೆನ್ಷನ್ ಮಾಡ್ತಾರೆ, ಮತ್ತು ಅದಾದಮೇಲೆ ಟ್ರಾನ್ಸ್ಫರ್ ಮಾಡಲೂಬೋದು, ಮತ್ತು ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾರೆ, ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾರೆ.
ಸಸ್ಪೆನ್ಷನ್
ಈ ಥರ ಬೇರೆ ಬೇರೆ ಪ್ರೊಸೀಜರ್ಸ್ ಎಲ್ಲ ಇರ್ತದೆ. ನಾವು ವಿವರವಾಗಿ ಈಗ ಆಗಿರುವಂಥದ್ದನ್ನು ನಾವು ಮೇಲಧಿಕಾರಿಗಳ ಗಮನಕ್ಕೆ ತರ್ತೇವೆ.
ಮೇಡಮ್
ಶಿಸ್ತು ಪ್ರಾಧಿಕಾರ ಅವರು ಏನು ಕ್ರಮ ತೆಗೆದುಕೊಳ್ತಾರೆ ನೋಡಿ. ನಾವು ಇದನ್ನು ಖಂಡಿತ ನಿಮಗೆ ಬೇಕಾದ್ರೆ ಅದು ಏನಾಗಿದೆ ಅನ್ನೋದನ್ನು ನಿಮಗೆ ಮುಂದಿನ ದಿನಗಳಲ್ಲಿ ತಿಳಿಸ್ತೇವೆ.
ಮೇಡಮ್, ಏಜೆಂಟ್ರ ಹಾವಳಿ ಅಂದ್ರೆ ತುಂಬ ಭಾಳ ಆಗ್ಬಿಟ್ಟಿದೆ ಮೇಡಮ್.
ಮಧ್ಯವರ್ತಿಗಳ ಹಾವಳಿ.
ಓಕೆ, ನಾನು ಲಾಸ್ಟ್ ಟೈಮ್ ಒಂದೆರಡು ಮೂರು ಸತಿ ಬಂದವಾಗ ನಾನು ಯಾವುದು ಆ ಥರದ್ದು ಇದನ್ನು ನೋಡಿರಲಿಲ್ಲ.
ಏಜೆಂಟ್ರ್ ಇಲ್ಲದೆ ಬಂದ್ರೆ
ಮತ್ತು ಈಗ ನಾನು ಒಂದು ಇವತ್ತಿಂದ ನಾನು ಈ ಒಂದು ರಿಜಿಸ್ಟರ್ ಮೇಂಟೈನ್ ಮಾಡೋಕ್ಕೆ ಹೇಳ್ತೇನೆ. ಯಾರು ಕೆಲಸ ಇರುತ್ತೆ, ಯಾರು ಅರ್ಜಿ ತಗೊಂಡು ಬರ್ತಾರೆ, ಅವರು ಅವ್ರ ಹೆಸರನ್ನ ದಾಖಲಿಸಿ ಒಳಗಡೆ ಬರುವಂಥ ವ್ಯವಸ್ಥೆ ಮಾಡ್ತೇನೆ. ಈಗಲೇ ನಾನು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ. ಬೇಕಾದರೆ ನೆಕ್ಸ್ಟ್ ಟೈಮು ನೆಕ್ಸ್ಟ್ ಮಂತ್ ನಾನು ಬರ್ತೀನಿ, ಆವಾಗಲೂ ನೀವು ಬಂದು ಬೇಕಾದ್ರೆ ಅದನ್ನು ನೋಡಿ ಇಲ್ಲಿ ತನಗೇನೇನಾಗ್ತಾ ಇದೆ ಅನ್ನೋದನ್ನು ನಾನು ತಿಳಿಸ್ಬೋದು.
ಮೇಡಮ್, ನಿಮ್ಮ ಆಫೀಸ್ ಒಳಗಡೆ ಒಂದು ಗಡಿಯಾರ ಇಲ್ಲ. ಒಂದನೇದು ಟೈಮಿಂಗ್ಸ್ ಇಲ್ಲಿ ಈ ರೂಮಲ್ಲಿ ಆಯ್ತು, ಆ ರೂಮಲ್ಲಿ ಆಯ್ತು, ಅದರಲ್ಲಿಲ್ಲ. ಮತ್ತೆ ಒಂದು CCTV ಇಲ್ಲ ಮೇಡಮ್,
ಬೋರ್ಡ್ ಇಲ್ಲ.
CC ಕ್ಯಾಮ್ರಾಗಳಿಲ್ಲ.
CC ಕ್ಯಾಮ್ರಾಗಳಿಲ್ಲ.
ಸಾಧ್ಯವೇ ಇಲ್ಲ.
RTO office ಅನ್ನೋದು
ಇದೇನಿದು CCTV?
ಇಲ್ಲಿದ್ದಾವೆ, ಒಂದೊಂದ್ ಕಡೆ ಇಲ್ಲ ಮೇಡಮ್.
ಅಲ್ಲ, ಒಂದೊಂದು ಕಡೆ ಇಲ್ಲ ಅಂತಲ್ಲ, ನಾವು 8 ಕ್ಯಾಮ್ರಾ ಕೊಟ್ಟಿದ್ದೇವೆ ARTO ಆಫೀಸ್ಗೆ.
ಸರಿ,
ನೋಡಿ ಇಲ್ಲೇ ಇದನ್ನ ಸ್ವಲ್ಪ ಅದನ್ನ ಹಾಕಿ ನೀವು CCTV ಇಲ್ಲೇ ಬರ್ತಾ ಲೈವ್ ನಡೀತಾ ಇದೆಯಲ್ಲ, ಇನ್ನೇನು
ಹಾ, ಇಲ್ಲ ಇಲ್ಲ, ಒಂದೊಂದ್ ಕಡೆ ನಾನು
ಮೇಡಮ್ RTO office ಬೋರ್ಡೇ ಇಲ್ಲ ಮೇಡಮ್ ಇದು.
8 ಕ್ಯಾಮ್ರಾ ಕೊಟ್ಟಿದ್ದೇವೆ ನಮ್ಮ ಆಫೀಸ್ಗೆ. ನೋಡಿ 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 ನೋಡಿ, ಎಲ್ಲ ನೀವು ಇವಾಗ ಇದು ಮಾಡ್ತಿರೋದು ಬರ್ತಾ ಇದೆ, ಅಲ್ಲಿ ಹೊರಗಡೆ ನಿಂತಿರೋದು.
ಒಂದು ಎರಡು
ಇವಾಗ ಜಸ್ಟ್ ಮೇಡಮ್ ನೀವು ಬಂದಿದ್ರಂತ ಎಲ್ಲ ಸ್ಟಾರ್ಟ್ ಆಗಿದ್ದೀರಿ. ಬೇಕಾದ್ರೆ ನಾವು ಮಾಡಿ ತೋರಿಸ್ತೀವಿ ಮೇಡಮ್.
ಆಫ್ ಆಯ್ತಲ್ಲ.
ಮೇಡಮ್
ಮತ್ತು ಮೇಲಾಧಿಕಾರಿ ಬಂದಾರಂದ್ರೆ ಎಲ್ಲ ಸ್ಟಾರ್ಟ್ ಆಗ್ಲೇಬೇಕಲ್ರಿ ಮೇಡಮ್.
ನಾವು
ನಾವು ಕಾಯಂ ಬಂದು ನೋಡ್ತಾ ಇದೀವಿ, ಯಾವ್ದು ಇರಂಗಿಲ್ಲ ಮೇಡಮ್.
ನಾವು ಬಂದಾಗ ಹಾಕೊಳ್ಳಿ ಅಂತ ಅಲ್ಲಿ ಕೊಟ್ಟಿರೋದು ಇದನ್ನ. ಪ್ರತಿದಿನ ನೀವು ಟ್ರಾನ್ಸ್ಪರೆಂಟ್ ಆಗಿ ವರ್ಕ್ ಮಾಡಬೇಕು. ಸಾರ್ವಜನಿಕರಿಗೆ ಪಾರದರ್ಶಕತೆಯಿಂದ ನಿಮ್ಮ ಆಫೀಸಲ್ಲಿ ಏನೇನು ಕೆಲಸ ಆಗುತ್ತೆ ಅದೆಲ್ಲ ಅವ್ರಿಗೂ ಗೊತ್ತಾಗಬೇಕು. ಸಾರ್ವಜನಿಕರಿಗೋಸ್ಕರ ಕೆಲಸ ಮಾಡೋದು ನಾವು ಬಚ್ಚಿಟ್ಕೊಂಡು ಏನು ಕೆಲಸ ಮಾಡೋದೇನಿದೆ?
ಇಲ್ಲಿ ಸಾರ್ವಜನಿಕರ ಮುಖಾಂತರ ಕೆಲಸ ನಡೀತಾ ಇಲ್ರಿ ಮೇಡಮ್, ಇಲ್ಲಿ ಏಜೆಂಟ್ರ ಮುಖಾಂತರ ಕೆಲಸ ನಡೀತಾ ಇದಾವ್ರಿ.
ನಾನು ಇವತ್ತೇ ಕೇಳ್ತಾ ಇರೋದು, ಒಂದು ವರ್ಷ ಆಗಿದೆ ನಾನು ಬಂದು.
ಸಾಕಷ್ಟು ಸಂಘ
ನಾನು
ಲಾಸ್ಟ್ ಟೈಮ್
ಸಂಸ್ಥೆದವರು ಸ್ಟ್ರೈಕ್ ಮಾಡಿದ್ರಿ ಮೇಡಮ್ ಇಲ್ಲಿ.
ಸಾಕಷ್ಟು ಸಮಯ ನಾನು ಬಂದಿದ್ದೀನಿ ಇಲ್ಲಿ. ನನ್ಗೆ ಯಾವತ್ತೂ ಯಾವುದು ಇದ್ರ ಬಗ್ಗೆ ಒಂದು ಕಂಪ್ಲೇಂಟ್ ಆಗಲಿ ಏನು ದೂರ ಆಗಲಿ ಬಂದಿರಲಿಲ್ಲ. ಇವತ್ತು ನೀವು ಹೇಳ್ತಾ ಇದ್ದೀರಾ, ನಾನು ಅದನ್ನು ಕಂಪ್ಲೀಟಾಗಿ ನಾನು ವ್ಯವಸ್ಥೆ ಮಾಡಿಸ್ತೇನೆ.
ನಾವು ನಿಮ್ಮ ART ಅವ್ರ ಗಮನಕ್ಕೂ ತಂದಿದ್ದೀವಿ ಮೇಡಮ್, ಅವ್ರ ಗಮನಕ್ಕೂ ತಂದಿದ್ದೀವಿ. ನೀವು ಎದ್ರಲ್ಲೇ ಬೇಕಾದ್ರೆ ಕೇಳಿ ನೋಡಿ.
ಇನ್ನೊಂದು ಮೇಡಮ್, ಇವಾಗ CC camera ಇದೆ, ಲೈವಲ್ಲಿ ಇದೆ ಅಂತ ನೀವು ತೋರಿಸಿದ್ದೀರಾ. ಬಟ್ ಇದನ್ನ ನಾವು ಮಾಹಿತಿ ಹಕ್ಕಲ್ಲಿ ಕೇಳಿದ್ರೆ ಅದರ ಸ್ಟೋರೇಜ್ನು ಕೊಟ್ಟಿಲ್ಲ. ಆ ಸಂಬಂಧಪಟ್ಟಂಥ ಮಾಹಿತಿ ಹಕ್ಕಿಗೆ ಇನ್ನೂವರೆಗೂ ಯಾವುದೋ ಒಂದು ರಿಪ್ಲೈ ಬಂದಿಲ್ಲ.
ಹ್ಞೂ, ಯಾಕೆ ಹಾಗೆ?
ಅವರು ಒನ್ ಇಯರ್ ಕೇಳಿದ್ರು ಮೇಡಮ್. ಇದ್ದದ್ದು 3 ತಿಂಗಳದ್ದು ಯಾವ ಡೇಟ್, ಯಾವ ಮಂತ್ ಬೇಕನ್ನೋದು ಒಳ್ಳೆ ಆನ್ಸರ್ ಮಾಡಿದ್ರು.
ಆಯಿತು, ಈಗ ನೀವೆಲ್ಲ ಇಷ್ಟೊಂದೆಲ್ಲ ಇದು ಮಾಡ್ಕೊಂಡು ಬಂದಿದ್ದೀರಾ, ಎಲ್ಲ ಏನೇನು ಆಗ್ತಾಯಿದೆ ಅನ್ನೋದು ಹೇಳಿದ್ದೀರಾ. ನಾನು ಇವತ್ತೇ ಏನೇನು ಕ್ರಮಗಳು ಕೈಗೊಳ್ಳಬೇಕು ಅಂತ ಹೇಳಿ ಅವ್ರಿಗೆ ನಿರ್ದೇಶನಗಳನ್ನ ಕೊಟ್ಟು ಹೋಗ್ತೇನೆ. ಮುಂದಿನ ದಿನಗಳಲ್ಲಿ ನೀವು ಅದನ್ನು ನೋಡ್ಬೋದು. ಒಳ್ಳೆ ಮಾಡೋಣ.
ಈಗ MLC ಮಾಡಿಸ್ಲಿಲ್ಲ ಮೇಡಮ್. ಈಗ ನಿನ್ನೆ ನಾವು ಹೇಳಿದ್ವಿ, ಸಾಹೇಬ್ರಿಗೆ ಹೇಳಿದ್ವಿ, ಹೇಳಿದ್ರು ಕೂಡ ಅವ್ರು ಮಾಡಿಸ್ಲಿಲ್ಲ. ಈಗ ಅದನ್ನ ಅಲ್ಲಲ್ಲ, ಈಗ
ಅಲ್ಲ, ಈಗ ಆಗೋಗಿದೆಯಲ್ಲ, ಇವತ್ತೇನು ಈಗ ಮಾಡೋಕ್ಕಾಗೋದಿಲ್ಲ. ಅದ್ರ ಬಗ್ಗೆ ನಾನು ಗಮನ ಏನು.
ಅಲ್ಲ ಮೇಡಮ್, ಇದೇ ರೀತಿಯ ಸಾಮಾನ್ಯ ಜನರಿಗೂ ಆಗ್ತಿತ್ತ ಅಂತ.
ನಿಮ್ ಗಮನಕ್ಕೆ ತರ್ತಾ ಇದೀವಿ ಮೇಡಮ್ ನಾವು. ನಿಮ್ ಗಮನಕ್ಕೆ, ನೀವು ನಿನ್ನೆ ಆಗಿ ಹೋಗಿರೋದನ್ನ ಏನು ಮಾಡಕ್ಕಾಗಲ್ಲ.